ತಗೋತಾ ಇದ್ದೀನಿ ಬಿಡು.
ತಗೊಂತೀವಿ ವಿಡಿಯೋನ.
ಸಾಕು.
ಆದರೆ ಇಲ್ಲಿ ಆ ಒಂದು ಸಮಸ್ಯೆನೂ ಕೂಡ ನಾವು ಅವ್ರ ಗಮನಕ್ಕೆ ತಂದಿದ್ದೀರಿ. ಇಲ್ಲ ಸರ್, ಅದನ್ನು ಕೂಡ ಹಿಂದೆ ಬಂದು ಸರ್ಟಿಫೈ ಮಾಡಿದ್ದಾರೆ, ಈ ಗೇಟು 70 ವರ್ಷ ಇರುತ್ತೆ ಅಂತ ಹೇಳಿದ್ದಾರೆ ಅನ್ನೋ ದೃಷ್ಟಿಯಿಂದ ನಾವು ಬಿಟ್ಟಿದ್ರಿ ಅಂತ ಹೇಳಿ. ಏನೇ ಆದರೂ ತಪ್ಪು ತಪ್ಪೆ. ಅದಕ್ಕೆ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ ಇದೊಂದು ಈ ಮಟ್ಟದಲ್ಲಿ. ಯಾಕಂದರೆ ಯಾರು ಇನ್ಸ್ಪೆಕ್ಷನ್ ಮಾಡಿದ್ರು, ಯಾರು ಸರ್ಟಿಫೈ ಮಾಡಿದ್ರು, ಇದೆಲ್ಲನೂ ಕೂಡ ಇಂಪಾರ್ಟೆಂಟೆ. ಇವಾಗ ಹೋಗಿದೆ, ನಾನು ಹೇಳ್ದಲ್ಲ, ಒಂದು TMCಗೆ 8 ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ ನಾವು ರಾಜ್ಯ ಸರ್ಕಾರ. ಇವತ್ತು ಪೇ ಮಾಡ್ತಾ ಇದ್ದೀವಿ ಮಹಾರಾಷ್ಟ್ರಕ್ಕೆ. ಅದರಿಂದ ನೀರಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ನೀರಿಗೆ ನಾವು ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ. ಅದು ಗಂಗೆ ಇದ್ದಂಗೆ, ಅದು ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ. ರೈತರು ಮುಖ್ಯ, ಬೆಳೆ ಮುಖ್ಯ, ಅನ್ನ ಮುಖ್ಯ ನಮಗೆ.
ಸರ್, ಕಳೆದ 10 ವರ್ಷಗಳಿಂದ ನವಲಿ ಜಲಾಶಯ ಮಾಡ್ಬೇಕಂತ ಒಂದು ಬೇಡಿಕೆ ಇದೆ ಸರ್. ಅದಕ್ಕೆ ಅನುದಾನ ಕೂಡ ರಿಲೀಸ್ ಮಾಡ್ತಾರೆ, ಬಟ್ ಅದು ಕಾಮಗಾರಿ ಆಗಂಗಿಲ್ಲ. ಒಂದ್ ವೇಳೆ ನವಲಿ ಜಲಾಶಯ ಏನಾದ್ರೂ ಆಗಿದ್ರೆ ಅಟ್ಲೀಸ್ಟ್ ಇಲ್ಲಿ ಹೋಗ್ತಕ್ಕಂಥ ನೀರಾದ್ರೂ ಸಂಗ್ರಹ ಮಾಡ್ಬೋದಾಗಿತ್ತು ಅಂತ.
ನೋಡಿ, ನವಲಿ ಜಲಾಶಯ ಆಗಬೇಕಾದ್ರೆ ಅದು ಸೇಮ್ ನಮ್ಮ ಮೂರು ರಾಜ್ಯಗಳ ಚರ್ಚೆ ಆಗಬೇಕು. ಅದನ್ನು ಬೊಮ್ಮಾಯಿಯವರಿದ್ದಾಗ ಒಂದ್ಸರಿ ಅದನ್ನು ಕೂಡ ಚರ್ಚೆ ಆಗಿ ಅದನ್ನು ಕೂಡ ಪ್ರೋಸೆಸ್ ಮಾಡಿದ್ರು. ಅದೇ ನಿಂತದ್ದು ಅದನ್ನು ಬೊಮ್ಮಾಯಿಯವರು ಹೇಳ್ತಾರೆ. ಅವ್ರು ಒಂದ್ಸರಿ ಮಾತಾಡ್ಬಿಡ್ಲಿ, ಆಮೇಲೆ ಇನ್ನೊಂದ್ಸರಿ.
ಸರ್, ಈಗ ಕ್ವಾಲಿಟಿ ಕಂಟ್ರೋಲ್ ಚೆಕಪ್ ಮಾಡಿದ್ದೀರಾ ಅಂತ ಕೇಳಿದ್ರಿ. ಈಗ ನೀವು ಕೇಳಿದ್ರಿ, ಈ ಅಧಿಕಾರಿಗಳಿಂದ ಏನು ಉತ್ತರ ಬಂತು ಸರ್? ಈಗ ತಾನೇ ನೀವು ಅದನ್ನ ಚರ್ಚೆ ಮಾಡಿದ್ರಿ.
ಅಧಿಕಾರಿಗಳು ಒಂದು ಸ್ವಲ್ಪ ಜಾರಿಕೆ ಉತ್ತರವನ್ನು ಕೊಟ್ಟಿದ್ದಾರೆ. ಇಲ್ಲ, ಚೆಕ್ ಮಾಡಿದ್ರಿ, ಎಲ್ಲ ಕರೆಕ್ಟಾಗಿತ್ತು, ಸಡನ್ನಾಗಿ ಕಿತ್ತೋಗಿದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ನಾನು ಹೇಳ್ತಾ ಇರೋದು. ಅದಕ್ಕೆ ಸರ್ಕಾರಕ್ಕೆ ಇದ್ರ ಬಗ್ಗೆ ಯಾರನ್ನ ಎಕ್ಸ್ಪರ್ಟ್ಸ್ ಇರ್ತಾರಲ್ಲ, ಆದ್ದರಿಂದ ಒಂದು ತನಿಖೆ ಅಂತೂ ಆಗೇಬೇಕು. ಇಲ್ಲಾಂದರೆ ಈ ಥರ ಇನ್ನೂ ಬೇರೆ ಬೇರೆ ಗೇಟು ಇದೆಯಲ್ಲ, ಇದೊಂದೇ ಗೇಟಲ್ಲ, ಅದನ್ನು ಉಳಿದವನ ಸೇಫ್ಟಿ ಅಂತ ನಾನು ಕೇಳಿದ್ದೀನಿ. ಅವ್ರಿಗೆ ಸೇಫ್ಟಿ ಅಂತ ಹೇಳಿದ್ದಾರೆ, ಆದರೆ ಅವ್ರ ಸೇಫ್ಟಿನ ನಾವು ನಂಬೋಕ್ಕಾಗಲ್ಲ. ಉಳಿದಂಥ ಗೇಟ್ಗಳನ್ನು ಕೂಡ ಸೇಫ್ಟಿನ ಅಲ್ಲ ಅನ್ನೋದನ್ನು ಕೂಡ, ಯಾಕಂದರೆ ಬೊಮ್ಮಾಯಿಯವರು ಹೇಳಿರೋದ್ರಿಂದ 35-40 ವರ್ಷ ಅಂತ, ಉಳಿದು ಸೇಫ್ಟಿನ ಅಲ್ಲ ಅನ್ನೋದು ಕೂಡ ತಜ್ಞರಿಂದ ಪರಿಶೀಲನೆ ಆಗಬೇಕು. ಒಂದು ಗೇಟ್ ಹೋಗಿದೆ, ಇನ್ನೊಂದು ಗೇಟ್ ಏನಾನ ಹೆಚ್ಚು ಕಮ್ಮಿ ಆದರೆ ಇನ್ನೊಂದು ಸಮಸ್ಯೆ, ದೊಡ್ಡ ಸಮಸ್ಯೆ ಶುರುವಾಗುತ್ತೆ.
ಇಲ್ಲಿ ಏನಾಗ್ತಿದೆ ಅಂದ್ರೆ
ಅವ್ರು ಮಾತಾಡ್ಬಿಡ್ಲಿ ಬೊಮ್ಮಾಯಿಯವರು, ಆಮೇಲೆ ಹೇಳೋಣ.
ಸರ್, ಇಲ್ಲ.